ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಾವು ನಿರ್ವಹಣೆ ಮಾಡಬೇಕು, ಯಾವ ರೀತಿ ಜನಗಳಿಗೆ ಸಹಕಾರ ಕೊಟ್ಟು ಒಂದು ಮಾಡಬೇಕು ಹಾಗೂ ಎಲ್ಲರ ಜವಾಬ್ದಾರಿಗಳು ಏನು ಎಂಬುದರ ಬಗ್ಗೆ ತುಂಬ ಆಳವಾಗಿ ಉದಾಹರಣೆ ಸಮೇತ ನಮ್ಮ ರಂಗಸ್ವಾಮಿ ಅವರು ಎಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಈ ಒಂದು ಸಭೆಗೆ ನಮ್ಮ ಅಧ್ಯಕ್ಷರು ಬಂದು ಈ ಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಹೆಚ್ಚಾಗಿ ನಮ್ಮ ಆಶಾದವರು, ಅಂಗನವಾಡಿಯವರು, ನಮ್ಮ ಪೌರ ಕಾರ್ಮಿಕರು ಹಾಗೂ ನಮ್ಮ ಸಿಬ್ಬಂದಿ ಎಲ್ರಿಗೂ ಸಹ ವಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಸಭೆ ನಾನು ಇಷ್ಟು ನೀಟಾಗಿ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಯಾರೋ ರಾಮಸ್ವಾಮಿ ಅವ್ರು ಬರ್ತಾರೆ, ನಮ್ಗೆ ಏನೋ ಕೇಳ್ತಾವ್ರೆ ಅನ್ಕೊಂಡಿದ್ದೆ. ತುಂಬಾ ಇದರಿಂದ ತಿಳುವಳಿಕೆನೋ ನನಗೂ ಸಹ ಬಂದಿದೆ. ಹಾಗಾಗಿ ಮತ್ತೆ ಸರಿಯಾದ ಟೈಮ್ಗೆ ಮತ್ತೆ ಸಭೆಯನ್ನ ನಡೆಸೋಣ ಅಂತ ಹೇಳ್ತಾ ಈ ಒಂದು ಸಭೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಹಿಂದ್.
ಆಗ್ಬೇಕಾದ್ರೆ ಆ ಪುಣ್ಯಾತ್ಮನ ಹೆಸರು ಬಹಳ ನಿಮ್ಗೆ ಗೊತ್ತಿದೆ. ಅಬ್ದುಲ್ ನಜೀರ್ ಸಾಬ್ ಅವರು ಬೇರೆ ಯಾರು ಅಲ್ಲ, ಪಕ್ಕದ ಗುಂಡ್ಲುಪೇಟೆ ಇದೆಯಲ್ವಾ, ಗುಂಡ್ಲುಪೇಟೆ ಒಬ್ರು ಇವರು. ಅವ್ರು ಏನಪ್ಪಾ ಅಂತ ಹೇಳಿದ್ರೆ ಅವ್ರನ್ನ ನೀರ್ ಸಾಬ್ ಅಂತೂ ಸಹ ನಾವು ಕರಿತೀವಿ, ನೀರ್ ಸಾಬ್ ಅಂತ ಇವತ್ತು ಸಹ ಕರಿತೀವಿ. ಇಡೀ ದೇಶದಲ್ಲಿ ಪಂಚಾಯತ್ ರಾಜ್ ಆಕ್ಟ್ ಈ ರೀತಿ ಇರಬೇಕು ಅಂತಕ್ಕಂಥ ಫಾರ್ಮೇಟ್ ಕೊಟ್ಟದ್ದು. ಪಂಚಾಯತ್ ರಾಜ್ ಆಕ್ಟ್ 1993ರಲ್ಲಿ ಬಂತು ಇಡೀ ದೇಶಕ್ಕೆ. 1987ರಲ್ಲೇ ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಇವರು ಪಂಚಾಯತ್ ರಾಜ್ ಸಚಿವರಾಗಿರ್ತಾರೆ. ಪಂಚಾಯತ್ ರಾಜ್ ಸಚಿವರಾಗಿದ್ದು ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಇವ್ರಿಗೆ ಗ್ರಾಮ ಪಂಚಾಯತ್ಗೆ ಅಧಿಕಾರವನ್ನ ಕೊಡಬೇಕು ಅಂತಕ್ಕಂಥ ಒಂದು ಫಸ್ಟು ಎತ್ತಂತ ಇವರು ಮಾತನ್ನ ಎತ್ತಂತವ್ರು ಅಬ್ದುಲ್ ನಜೀರ್ ಸಾಬ್ ಅವರು. ಅವರು ನಿಮಗೆ ಗೊತ್ತಿದೆ, ಕೊನೆಯಲ್ಲಿ ಪಂಚಾಯತ್ ರಾಜ್ ಸಚಿವರಾಗಿರ್ತಾರೆ. ಸಾಯೋ ಹೊತ್ತಿನಲ್ಲಿ ಎಲ್ಲರೂ ಇಂಟ್ರೂ ಮಾಡ್ತಾರೆ ಅವ್ರನ್ನ, ಯಾರನ್ನ ಅವ್ರನ್ನ ಇಂಟ್ರೂ ಮಾಡ್ತಾರೆ. ಇಂಟ್ರೂ ಮಾಡಿದಾಗ ಏನಾಯ್ತೆ ಅಂತ ಹೇಳಿದಾಗ, ಎಲ್ಲರೂ ನಾವಾಗಿದ್ರೆ ಏನ್ ಮಾಡ್ತೀವಿ ಅಂದ್ರೆ, ಇನ್ನೇನು ನಾವು ಸತ್ತೋಯ್ತೀವಿ, ನಮ್ಮ ಮಕ್ಕಳಿಗೆ MP ಕೊಡಿ, MLA ಕೊಡಿ, ಸಚಿವ ಸ್ಥಾನ ಅಂತ ಕೇಳ್ತೀವಿ. ಆದ್ರೆ ರಾಮಕೃಷ್ಣ ಹೆಗ್ಡೆ ಅವರು ಅವ್ರು ಬಂದು, ನಿಮ್ ಕೊನೆ ಆಸೆ ಏನು, ನಿಮ್ಗೆ ಏನಾದ್ರು ಇದೆಯಾ ಅಂತ ಏನಾದ್ರು ಆಸೆ ಇದೆಯಾ ಅಂತ ಕೇಳಿದಾಗ ಅಬ್ದುಲ್ ನಜೀರ್ ಸಾಬ್ ಅವರು ಒಂದೇ ಮಾತು ಹೇಳ್ತಾರೆ, ನಾನು ಕೇಂದ್ರ ಸರ್ಕಾರದಿಂದ 20,000 ಒತ್ತ, ಮೊದ್ಲೆಲ್ಲ ಒತ್ತ ಬೋರ್ ಇತ್ತಲ್ವಾ, ಅದನ್ನ ಅಪ್ರೂವ್ ಮಾಡಿಸ್ಕೊಂಡ್ಬಂದಿದ್ದೀವಿ. 12,000 ಈಗಾಗ್ಲೇ ಆಗಿದೆ, ಇನ್ನು 8,000 ಬಾಕಿ ಇದೆ. ದಯಮಾಡಿ ನಿಮ್ ಕೈ ಮುಗಿತೀನಿ, ಅದು 8,000 ಚಾಲನೆ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ದು, ಅದೇ ನನ್ನ ಕೊನೆ ಆಸೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವರು ಜಾತಿ ಅಥವಾ ಧರ್ಮದಲ್ಲಿ ನಾವು ಇದು ಮಾಡೋದಕ್ಕಿಂತ ಹೆಚ್ಚಾಗಿ ಅವ್ರು ಮಾಡಿರ್ತಕ್ಕಂಥ ಶ್ರೇಷ್ಠತೆಯನ್ನ ನೋಡ್ತೀವಿ. ನಾವು ಆಶಾದವರಾಗ್ಲಿ, ಅಂಗನವಾಡಿ ಆಗ್ಲಿ, ನನ್ನಿಂದೇನು, ನಾ ಏನ್ ಮಾಡ್ತಾ ಇದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನ್ ಮಾಡ್ತಕ್ಕಂಥ ಕೆಲಸ ಏನಿದೆ ಅದನ್ನ ಕೊನೆವರೆಗೂ, ಸಾಯೋವರೆಗೂ ಸಹ, ಅಥವಾ ಕೊನೆ ಒಂದಿನವರೆಗೂ. ನಿಮ್ಗೆ ಗೊತ್ತಿರ್ಬೋದು, ಸಂತೋಷ್ ಹೆಗಡೆ ಅವರು ಕೊನೆ ದಿನ ಇನ್ನೇನು 5 ಗಂಟೆ ಆಗಿರ್ತದೆ, 4:45 ಆಗಿರ್ತದೆ, ಅವಾಗ 8 ಫೈಲ್ಗೆ ಸೈನ್ ಹಾಕ್ತಾರೆ. 8 ಫೈಲ್ಗೆ ಸೈನ್ ಹಾಕ್ತಾರೆ. ಅಂದ್ರೆ ಅಧಿಕಾರ ಅಂತಕ್ಕಂಥದ್ದು ಕೊನೆ ಕ್ಷಣದವರೆಗೂ ನಾವು ಅನುಭವಿಸ್ಬೇಕು. ನಾವು ಆಶಾದವರಾಗ್ಲಿ, ಅಂಗನವಾಡಿ ಆಗ್ಲಿ, ನಮ್ಮ PDO ಸಾಹೇಬರಾಗ್ಲಿ, ನಾನಾಗ್ಲಿ, ಹಾಗಾಗಿ ಅಧಿಕಾರ ಅಂತಕ್ಕಂಥ ಆ ಅಧಿಕಾರ 5 ಗಂಟೆ ಮೇಲೆ ಅವ್ರಿಗಿರಲ್ಲ. ಸೊ ಹಾಗಾಗಿ 5 ಗಂಟೆ ಒಳಗಿರ್ತದೆ. ಸೊ ಅಲ್ಲಿವರೆಗೂ ಸಹ ಅನುಭವಿಸ್ಬೇಕು, ಅದನ್ನ ಚಲಾಯಿಸ್ಬೇಕು ಅಂತಕ್ಕಂಥದ್ದು ಪಂಚಾಯತ್ ರಾಜ್ ಆಶಯ. ಸೊ ಹಾಗಾಗಿ ತಾವೆಲ್ಲರೂ ಸಹ ನಿಮ್ಗೆ ಆದಂಥ ಜವಾಬ್ದಾರಿ ಕೊಟ್ಟಿದೆ. 7,000 ಜನದಲ್ಲಿ ನಿಮ್ಗೊಬ್ರು ಜವಾಬ್ದಾರಿ ಕೊಟ್ಟಿದೆ. ತಾವೆಲ್ಲರೂ ಸಹ ಸೇರ್ ಮಾಡಿದ್ರೆ ನಮ್ಮ ಗ್ರಾಮ ಪಂಚಾಯತಿನ, ತಾಂಡವಪುರ ಗ್ರಾಮ ಪಂಚಾಯತಿನ ಇನ್ನೂ ಸಹ ಆ ಒಂದು ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಕೊಂಡೊಯ್ತಕ್ಕಂಥ ಜವಾಬ್ದಾರಿ ಕೇವಲ PDOs ಆಗಲಿ, ಅವರು ಅಧ್ಯಕ್ಷರಿಗಾಗಿರಲ್ಲ, ನಿಮ್ಮ ಎಲ್ಲರ ಸಹಕಾರದಲ್ಲಿ ಇರುತ್ತೆ ಅಂತ ಹೇಳ್ತಾ, ಈ ಒಂದು ಸಭೆಯಲ್ಲಿ, ನೀರು ಮತ್ತು ನೈರ್ಮಲ್ಯ ಸಮಿತಿಯ ಸಭೆಯಲ್ಲಿ ಆಯೋಜನೆ ಮಾಡಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಗ್ರಾಮ ಪಂಚಾಯತಿಯ ಕಾರ್ಯ ಮುಖ್ಯಸ್ಥರಾಗಿರ್ತಕ್ಕಂಥ ನಾಗಮ್ಮ ಮೇಡಮ್ ರವರಿಗೆ, ಆಡಳಿತಾತ್ಮಕ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ PDO ಸಾಹೇಬರಾಗಿರ್ತಕ್ಕಂಥ ಪ್ರಕಾಶ್ ಸರ್ ಅವರಿಗೆ, ಸಿಬ್ಬಂದಿಗಳವರಿಗೆ, ನಮ್ಮ ವಾಟರ್ ಮ್ಯಾನ್ ಅವರಿಗೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಬಂದಿರತಕ್ಕಂಥ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ನಮ್ಮ ಪೌರ ಕಾರ್ಮಿಕರ ಸಹೋದರರಿಗೆ ಮತ್ತೆ ವಾಟರ್ ಮ್ಯಾನ್ ಅವ್ರಿಗೆ ಎಲ್ಲರಿಗೂ ಸಹ ಅಭಿನಂದನೆಯನ್ನ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಸಹ.